ಹೇಳಕ್ಕೆ ಹೋದರೆ ನಮ್ಮ ಪಾರ್ಟಿಯಲ್ಲಿ ಇಷ್ಟು ಬೆಳಿಬೇಕಾದ ಜೀವರಾಜನೇ ಕಾರಣ.
ಕರುಣಾಕರ್ ಅವರಿಗೆ ವೈಯಕ್ತಿಕವಾಗಿ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಲು ಆಸೆ ಇದೆಯಾ ಇಲ್ವಾ?
ಅದು ನಮಗೆ ವೈಯಕ್ತಿಕವಾಗಿ ಇಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ನಿನ್ನೆ ದಿನ ಅಷ್ಟೇ ಏನು ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕರುಣಾಕರ್ ಅವರು ನಮ್ಮ ಜೊತೆ ಇದ್ದಾರೆ. ಕರುಣಾಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರ್, ಮೊದಲಿಗೆ ಕಂಗ್ರಾಚುಲೇಷನ್ಸ್, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
Thank you sir.
Karunakar ಅವರೇ, ಮೊದಲನೇದಾಗಿ ಜೈಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಈಗ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಮೊದಲನೇಗೆ ಹೇಳ್ಬೇಕಾದ್ರೆ ನಮ್ಮ ಊರಿನ ಗ್ರಾಮ ದೇವತೆಗೆ ಒಂದು ಕೈ ಮುಗೀತಾ, ಅದ್ರ ಮೇಲೆ ನಮ್ಮ ಜೈಪುರದ ಮಗ ವರ್ತಕಲ್ ಮಗ ಗಣಪತಿ ಕೈ ಮುಗೀತಾ, ನಮಗೆ ದೇವರ ಆಶೀರ್ವಾದದಿಂದ ಆಗಿದ್ದೀವಿ. ಅದೇ ಸ್ವಲ್ಪ ಈ ಪಂಚಾಯತಿಯ ಸ್ವಲ್ಪ ಅಲ್ಪ ಸಮ ಸಮಯ ಇರೋದನ್ನು ಎಲೆಕ್ಷನ್ಗೆ ಇರೋದು, ಏನೋ ಜನಗಳ ಸೇವೆ ಮಾಡಬೇಕಂತ ಒಂದು ಆಸೆಯಿಂದ ಬಂದಿದ್ದೀವಿ, ಮಾಡೋಣ ಅಂತ ಇದ್ದೀವಿ. ದೇವ್ರು ಕೊಟ್ಟಿದ್ದು ಹೆಂಗೆ ಅಂತ ಅಧಿಕಾರ ಹೋದ್ಮೇಲೆ ಈಗ ಆಗಿ ಒಂದು ಮೂರು ದಿನ ಆಗಿದೆ ಅಷ್ಟೇ. ಒಳ್ಳೆ ಕೆಲಸ ಮಾಡೋಣ ಅಂತ ಇದ್ದೀವಿ ಜನಗಳ ಪರವಾಗಿ.
ಕರುಣಾಕರ್, ಪ್ರಮುಖವಾಗಿ ಈಗ ಒಂದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಅಧ್ಯಕ್ಷರಾದ ಆಯ್ಕೆ ಸಂದರ್ಭದಲ್ಲಿ ಹಲವಾರು ಹಲವಾರು ಕನಸುಗಳಿರ್ತವೆ. ಹಾಗೆ ಕರುಣಾಕರ್ ಅವರು ಯಾವ ರೀತಿಯಾಗಿ ಕೆಲಸ ಮಾಡೋಕೆ ಇನ್ನು ಒಂದು ವರ್ಷ ಹತ್ತತ್ರ ಇನ್ನೊಂದು ಹತ್ತೊಂದು ತಿಂಗಳು ಉಳಿದಿರುವಂತದ್ದು, ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಅವಧಿಯಲ್ಲಿ ಏನ್ ಕೆಲಸ ಪ್ರಮುಖವಾಗಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಮ್ಮೊಂದು ಅವಧಿಯಲ್ಲಿ ಪಂಚಾಯತಿಗೆ ಬರೋ ಅನುದಾನಗಳು ಈಗ ಈಗ ಎಲ್ಲ ಇಟ್ಟಾಗಿದೆ, ಅದು ವರ್ಕಿಗೆ ಇಟ್ಟಾಗಿದೆ. ಆದರೆ ನಾವು ನಮ್ಮಲ್ಲಿ ಆಶ್ರಯ ಯೋಜನೆ ಒಂದು ಸೈಟ್ ಎಂಟು ಎಕರೆ ಸ್ಯಾಂಕ್ಷನ್ ಆಗಿದೆ ಒಂದು ಐವತ್ತನೇ ಸರ್ವೆ ನಂಬರಲ್ಲಿ. ಅದು ನೂ ನೂರ ಅರವತ್ತು ಮನೆ ಕೊಡುವಂಥ ಇದೆ ಅದರಲ್ಲಿ. ಅದನ್ನೊಂದು ಮಾಡಲೇಬೇಕಂತ ನಾವು ಈಗ ಎಲ್ಲ ಅದು ಸ ಅಪ್ರೂವಲ್ ಆಗಿ ಬಂದಿದೆ, ಡಿ ಸಿಯಿಂದೆಲ್ಲ ಸ್ಯಾಂಕ್ಷನ್ ಆಗೋಗಿದೆ. ಆದರೆ ಮರ ಮಾಲಿಕೆ ಆಗ್ತಾ ಇಲ್ಲ. ಅದನ್ನೊಂದು ಈಗ ಪಟ್ಟು ಹಿಡಿದು ಮಾಡಿಸ್ಬೇಕು, ನಮ್ಮ ಅವಧಿಯಲ್ಲಿಯೇ ಮಾಡಿಸ್ಬೇಕಂತ ನಮಗೊಂದು ಆಸೆ ಇದೆ. ಅದು
ಕರುಣಾಕರ್, ಈಗ ಪ್ರಮುಖವಾಗಿ ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು, ಆ ಜೈಪುರದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಜೈಪುರದಲ್ಲಿ ಕಂಡುಬಂದಿರುವ ಸಮಸ್ಯೆ ಅಂದ್ರೆ ಅದು ಕಸದ ಸಮಸ್ಯೆ. ಏನು ಕಳೆದ ಕೆಲ ದಿನಗಳ ಕೆಲ ತಿಂಗಳುಗಳಿಂದ ನಿರಂತರವಾಗಿ ಕಸದ ವಿಚಾರವಾಗಿ ಪ್ರತಿಭಟನೆಗಳಾದವು, ಅಲ್ಲಿ ಒಂದು ವಾದ ಪ್ರತಿವಾದಗಳಾದವು, ಅಲ್ಲೂ ಕೂಡ ಕಸದ ವಿಚಾರದಲ್ಲೂ ಕೂಡ ಒಂದು ಕಸದ ರಾಜಕೀಯವನ್ನೇ ಮಾಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಈ ಕಸವನ್ನ ಆ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಏನ್ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ಕೊಂಡಿದ್ದೀರಾ?
ಅಂದರೆ ಕಸದು ಇದಕ್ಕಿಂತ ಮುಂಚೆಯಿಂದನೂ ಕಸ ಜೈಪುರದಲ್ಲಿ ಹಾಕ್ತಾಯಿದ್ರು. ಅದು ಮಧ್ಯದಲ್ಲಿ ಸ್ವಲ್ಪ ಸಮಯ ಮುಂಚೆ ಚೇಂಜ್ ಮಾಡಿ ಗುಬ್ಬಬೇಲಿಗೆ ಹಾಕೋಣ ಅಂತೇಳಿ ಬೋರ್ಡ್ ತೀರ್ಮಾನ ಅಂತ ಗುಬ್ಬಬೇಲಿ ಹಾಕಿ ಗುಬ್ಬಬೇಲಿನೂ ನಡೀತಾ ಇತ್ತು. ಇತ್ತೀಚೆಗೆ ಹೋದ ಸರ್ತಿ ಇದಕ್ಕಿಂತ ಮುಂಚೆ ಪಂಚಾಯತಿಯಲ್ಲಿ ತೊಗೊಂಡೋಗಿ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡದೆ ಅಲ್ಲಿ ನಾಯಿಗಳನ್ನು ಮತ್ತು ಸತ್ತಿದ ಹೆಣ ಮಗುನೆಲ್ಲ ಹಾಕಿ ಮುಚ್ಚಾಕಿ ಅದೆಲ್ಲ ಎಳ್ಕೊಂಡು ಬಂದು ಊರ ಮನೆಯವರು ಗಲಾಟೆ ಮಾಡಿಬಿಟ್ಟಿದ್ದಾರೆ. ಆ ಊರ ಮನೆ ಗಲಾಟೆಯಿಂದ ಇರೋದ್ರಿಂದ ಅದು ಕೋರ್ಟ್ಗೆ ಹೋಗ್ಬಿಡ್ತು. ಕೋರ್ಟ್ ಕಚೇರಿ ಇರೋದ್ರಿಂದ ವಿವಾದದಲ್ಲಿ ಇತ್ತು. ಕೋರ್ಟ್ ಇದರಿಂದ ಅಲ್ಲಿಗೆ ಹೋಗ್ಲಿಕ್ಕಾಗಿಲ್ಲ ನಮಗೆ. ಹಾಗಾಗಿ ಅದು ಇಲ್ಲಿ ತನಕ ಅದನ್ನೇ ನಡೀತಾ ಬಂತು. ನಾವೀಗ ಇಲ್ಲಿ ಜೈಪುರದಲ್ಲಿ ಸ್ವಲ್ಪ ದಿನ ಮಾಡ್ತಾಯಿದ್ರು, ಮುಂಚಿನ ಪಂಚಾಯತಿಯವರು ಜೈಪುರದಲ್ಲಿ ಮಾಡ್ತಾಯಿದ್ರು ಅದಕ್ಕೆ ಕೋರ್ಟ್ ಕೇಸ್ ಆದಮೇಲೆ. ಅದ್ರ ಮೇಲೆ ಅದನ್ನು ನಾವೇ ಈಗ ಮಾಡ್ತಾಯಿದ್ವಿ. ಈಗ ಸ್ವಲ್ಪ ದಿನದಲ್ಲಿ ಇಲ್ಲಿಗೂ ಒಂದು ಸ್ಟೇ ತಂದಿಟ್ಟಿದ್ದಾರೆ ಈಗ. ಹಂಗಾಗಿ ನಾವು ಒಣ ಕಸ ಮಾತ್ರ ತಗೋದ್ರಿಂದ ಹಸಿ ಕಸ ತಗೊಳಕ್ಕಾಗ್ತಾ ಇಲ್ಲ. ಅದಕ್ಕೀಗ ನಮ್ಮ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಲಾಯರ್ಗಳನ್ನು ಹಿಡಿದು ಅದನ್ನು ವಾದ ಮಾಡ್ತಾ ಇದ್ದಾರೆ. ಇಲ್ಲಿ ಆದರೂ ಆಗ್ಬೋದು, ಅಲ್ಲಿ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದು ಕೋರ್ಟಲ್ಲಿ ಇರೋದ್ರಿಂದ ಏನಂತ ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಈಗ ಜೈಪುರ ಪೇಟೆಯಲ್ಲಿ ಮಾಡಬೇಕಂತ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ.
ಕರುಣಾಕರ್ ಅವರೇ, ಪ್ರಮುಖವಾಗಿ ಜೈಪುರದಲ್ಲಿ ಉದ್ಭವವಾದ ಒಂದು ಸಮಸ್ಯೆಯಲ್ಲಿ ಇನ್ನೊಂದು ಆ ಟ್ಯಾಕ್ಸ್ನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳಾಗತ್ತೆ. ನಿಮ್ಮ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ದೊಡ್ಡ ಹೈಡ್ರಾಮಾವೇ ನಡೆಯುತ್ತೆ ಇನ್ನು ಪ್ರತಿಭಟನೆ ದಿನ. ಈ ಒಂದು ಟ್ಯಾಕ್ಸ್ನ ವಿಚಾರ ಸಮಸ್ಯೆ ಈಗ ಬಗೆಹರಿದಿದೆಯಲ್ಲ?
ಹಾಂ, ಟ್ಯಾಕ್ಸಿನ ವಿಷಯ ಹೇಳಕ್ಕೆ ಹೋಗ್ಬೇಕಂದ್ರೆ ಅದು ಸರ್ಕಾರದ ಆದೇಶ ಇತ್ತು. ಅದು ಮುಂಚಿನ ಬೋರ್ಡ್ನವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ರೆಗ್ಯುಲೇಷನ್ ಮಾಡಿ ಎಲ್ಲರಿಗೂ ಇಷ್ಟೇ ಟ್ಯಾಕ್ಸ್ ಹಾಕ್ಬೇಕಂತೇಳಿ ಎಲ್ಲ ಮಾಡಿಟ್ಟು ಹೋಗಿದ್ರು. ರೆಗ್ಯುಲೇಷನ್ ಬುಕ್ ಇದೆ ನಮ್ಮ ಹತ್ರ, ಅದು ಮಾಡಿಟ್ಟು ಹೋಗಿದ್ರು. ಆದರೆ ಅದು ಅಲ್ಲಿಗೆ ಮಾಡಿದ್ರು ಮಾತ್ರ ಕೆಲವು ಕಲೆಕ್ಷನ್ ತಗೊಳಕ್ಕೂ ಹೋಗಿಲ್ಲ ಅವರು, ತಗೋ ತಗೊಳಕ್ಕೆ ಹೋಗಿಲ್ಲ, ಮಾಡಿ ಇಟ್ಟಿದ್ದಂಗೆ ರೆಗ್ಯುಲೇಷನ್ ಹಂಗೇನೆ ಇತ್ತು. ಮತ್ತೆ ನಮಗೆ ಸರ್ಕಾರದಿಂದ ಒತ್ತಡ ಇತ್ತು ಮಾಡಬೇಕಂತ ಹೇಳಿ. ಹಂಗಾಗಿ ಎಲ್ಲ ಬೋರ್ಡ್ ಎಲ್ಲ ಎಲ್ಲ ಬೋರ್ಡ್ನವರು ಒಂದ್ಸಲ ಬೇಡ ಅಂತ ಹೇಳಿ ನಾವು ಅದಕ್ಕೆ ಇದು ಮಾಡಿದ್ದೀವಿ. ಆದ್ರೂ ಸರ್ಕಾರ ಆದೇಶ ಬಂದಿದ್ದರಿಂದ ನಾವು ಏನು ಮಾಡೋಕ್ಕಾಗಿಲ್ಲ. ಅದು ಕೆಲವು ಈ ಸತ್ತು ಮಾಡಬೇಕಾದ್ರೆ ಅದು ಆ ಟ್ಯಾಕ್ಸ್ ಬಂದೇ ಬರ್ತದೆ. ಅವ್ರಿಗೆ ಈ ಸತ್ತು ಕೊಡಬೇಕಾದ್ರೆ ಆ ಟ್ಯಾಕ್ಸ್ ಬಂದೇ ಬರ್ತದೆ. ಅವಾಗ ಒಬ್ರಿಗೆ ಬಿಟ್ಟು ಒಬ್ರಿಗೆ ಮಾಡೋಕ್ಕಾಗಲ್ಲ. ಆ ಟ್ಯಾಕ್ಸ್ ಬಂದಿದ್ದರಿಂದ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮತ್ತೆ ನಾವು ಬೋರ್ಡಲ್ಲಿ ಅಲ್ಲಿವರೆಗೆ ಸುಮಾರು ಗಲಾಟೆನೇ ಆಯಿತು. ಮತ್ತು ಅದನ್ನು ಶಾಸಕರು ಬಂದಿದ್ದರು, ಶಾಸಕರು ಕೂಡ ವಿಧಾನಸಭೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದರು, ಅದನ್ನು ಟ್ಯಾಕ್ಸನ್ನು ಕಮ್ಮಿ ಮಾಡ್ಸೋಕೆ ನೋಡ್ತಾರಂತ. ಸಿ ಎಸ್ ಬಂದರು, ಅದು ಮಾಡೋಕ್ಕೆ ಸರ್ಕಾರದ ಒಂದು ಈ ಸೊತ್ತಿಂದ ಅಳತೆ ಪ್ರಕಾರದಲ್ಲಿ ಅದು ಕಮ್ಮಿ ಮಾಡೋಕ್ಕೆ ಬರಲ್ಲ ಅಂತ ಆಯಿತು. ಅದಕ್ಕೋಸ್ಕರ ಸುಮ್ಮನೆ ಒಂದು ರಾಜಕೀಯ ಪ್ರೇರಿತವಾಗಿ ಕೆಲವು ಹೋರಾಟಗಳನ್ನು ಆಡಿತ್ತು. ಕೆಲವು ಪಂಚಾಯತಿಗಳಲ್ಲಿ ಲೇಟಾಗಿ ಆಗ್ತಾದೆ ಟ್ಯಾಕ್ಸು, ನಮ್ಮಲ್ಲಿ ಏನೋ ಫಸ್ಟಿಗೆ ಆಗ್ಬಿಡ್ತು. ಅದೇ ಒಂದು ಸಮಸ್ಯೆ ಆಗಿದೆ ನಮ್ಮಲ್ಲಿ.
ಕರುಣಾಕರ್ ಅವರೇ, ಈಗ ನೀವು ಪ್ರಸ್ತುತ ಜೈಪುರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈ ಸಂದರ್ಭದಲ್ಲಿ ಕೇಳ್ತೇನೆ, ಜೈಪುರ ಗ್ರಾಮ ಪಂಚಾಯತಿಯ ಕುರಿತಾಗಿ ಕರುಣಾಕರ್ ಅವರು ಕಂಡಿರುವಂತಹ ಅತ್ಯಂತ ದೊಡ್ಡ ಕನಸು ಯಾವುದು?
ನಮಗೆ ಪಂಚಾಯತಿಗೆ ದೊಡ್ಡ ಕನಸು ಅಂದರೆ ಅನುದಾನದ ಕೊರತೆ ಇದೆ. ಅಂದರೆ ಜೈಪುರವನ್ನು ಅಗಲೀಕರಣ ಮಾಡಬೇಕಾದ್ರೆ ಅನುದಾನ ಕೊರತೆ ಇದೆ, ಅದು ಮಾಡೋಕ್ಕಾಗಲ್ಲ ಸದ್ಯದಲ್ಲಿ. ಅದು ಶಾಸಕರಿಗೆ ಬಿಟ್ಟಿದ್ದು, ಅದು ನಾವು ಮಾಡೋಕ್ಕೆ ಬರೋದಿಲ್ಲ. ಅಂದರೆ ಕೆಲವು ಸಣ್ಣ ಪುಟ್ಟ ರಸ್ತೆಗಳು ಭಾರಿ ಹಾಳಾಗಿದೆ ಅಲ್ಲಿ ರಸ್ತೆಗಳು, ಅದನ್ನು ಮಾಡೋಕ್ಕೆ ನೋಡೋಣ ಅಂದರೆ ಜಿಲ್ಲಾ ಪಂಚಾಯತಿ ನಮ್ಮ ಕೈಯಲ್ಲಿಲ್ಲ, ತಾಲೂಕು ಪಂಚಾಯತಿ ನಮ್ಮ ಕೈಯಲ್ಲಿಲ್ಲ, ಎಮ್ ಎಲ್ ಎ ಅವರು ನಮ್ಮ ಕೈಯಲ್ಲಿಲ್ಲ. ಅವರು ಸರ್ಕಾರನೇ ಮಾಡಬೇಕು, ಅವರು ಅನುದಾನ ಕೊಟ್ಟರೆ ಮಾತ್ರ ಮಾಡೋಕ್ಕಾಗೋದು. ಅದೆಲ್ಲ ಕನಸು ಇದೆ, ಅದು ಮಾಡೋಕ್ಕಾಗ್ತಾ ಇಲ್ಲ. ಮತ್ತೆ ಏನಂದರೆ ಕುಡಿಯೋ ನೀರಿಂದು ಸ್ವಚ್ಛತೆ ನೀರು ಕೊಡಬೇಕಂತ ನಮ್ಮದೊಂದು ಆಸೆ ಇದೆ ಜೈಪುರ ಪೇಟೆಗೆ. ಅದು ಜೆ ಜೆ ಎಮ್ ಅಲ್ಲಿ ಆಗಿದೆ, ಅದು ಇನ್ನು ಅದಾದರೆ ಅದರ ಬಗ್ಗೆ ನಾವು ಅದು ಕೂಡ ಕೆಲವು ಕಡೆ ಅರ್ಧ ಮಾಡ್ದ ಕೆಲಸ ಆಗಿದೆ. ಅದು ಒಳ್ಳೆ ನೀರು ಕೊಡಿಸ್ಬೇಕಂತ ಅದೊಂದು ಕನಸಿದೆ. ಮತ್ತು ಮುಖ್ಯವಾಗಿ ಸೈಟ್ಗಳು, ಮನೆಗಳಿಗೆ ಆಶ್ರಯ ಯೋಜನೆ ಮನೆಗಳನ್ನು ಕಮ್ಮಿ ಕೊಡ್ತಾ ಇದ್ದಾರೆ ಗೌರ್ಮೆಂಟಿಂದ. ಆದರೆ ಸೈಟ್ ಕೊಡ್ಬೇಕಂತ ನಾವು ಲೇಔಟ್ ಆಗಿದ್ರಲ್ಲಿ ಸೈಟ್ ಮಾಡಿಸ್ಕೊಡ್ಬೇಕಂತ ಜೈಪುರ ಪಂಚಾಯತಿಗೆ ಅದೊಂದು ದೊಡ್ಡ ಇದಿದೆ, ಕನಸು ಇದೆ. ಯಾಕಂದರೆ ಇಲ್ಲಿವರೆಗೆ ಯಾರು ಸೈಟನ್ನು ಲೇಔಟ್ ಮಾಡಿ ಕೊಟ್ಟಿಲ್ಲ ಜನಗಳಿಗೆ. ಸುಮಾರು ಮನೆಗಳು ಕೊಡ್ಬೇಕಂತ ಒಂದೊಂದು ಆಸೆ ಇದೆ, ಅದು ಮಾಡ್ಬೇಕಂತ ನಮ್ದೊಂದು ಆಸೆ ಇದೆ.
ನೀವು ಮಾತಾಡ್ತಾ ಹೇಳಿದ್ರೆ ರಸ್ತೆ ಅಗಲೀಕರಣ ಕುರಿತಾಗಿ ಮಾತಾಡಿದ್ರೆ, ಬಹುಶಃ ಜೈಪುರ ಮಾತ್ರ ಅಲ್ಲ, ಬೇರೆ ಭಾಗದಲ್ಲಿ ಹೋಗುವಂತ ಸಾರ್ವಜನಿಕರಿಗೆ ವಾಹನ ಸವಾರರು ಕೂಡ ಒಂದು ಕಷ್ಟಕರದ ಸನ್ನಿವೇಶ ಅಂದ್ರೆ ಅದು ಜೈಪುರ ಪಟ್ಟಣ ಏನು ಕ್ರಾಸ್ ಮಾಡುವಂಥದ್ದು. ಅಲ್ಲಿ ಅಕ್ಕಪಕ್ಕದಲ್ಲೇ ಮನೆಗಳು, ಅಂಗಡಿಗಳಿರುವಂಥದ್ದು, ಅತ್ಯಂತ ಕಿರಿದಾದ ರಸ್ತೆ ಇರುವಂಥದ್ದು. ಶಾಸಕರು ಕೂಡ ಹೇಳಿದ್ರು ಕೆಲ ದಿನಗಳ ಹಿಂದೆ ರಸ್ತೆನ ಅಗಲೀಕರಣ ಮಾಡ್ತೇವೆ ಅನ್ನೋ ಭರವಸೆ ನೀಡಿದ್ರು. ನಿಮಗೆ ಭರವಸೆ ಇದೆಯಾ? ಜೈಪುರ ಪಟ್ಟಣದ ರಸ್ತೆ ಅಗಲೀಕರಣ ಆಗುವ ಭರವಸೆ ನಿಮ್ಗಿದೆಯಾ?
ನಮಗೆ ಇದು ನಾವು ಫಸ್ಟ್ ಬೋರ್ಡ್ ಬಂದ ಕೂಡಲೇ ನಮ್ಮ ಎಲ್ಲ ಸದಸ್ಯರುಗಳು, ಮುಂಚಿದ್ದ ಅಧ್ಯಕ್ಷರುಗಳೆಲ್ಲ ಸೇರಿ ಫಸ್ಟ್ ರೆಗ್ಯುಲೇಷನ್ ಮಾಡಿದೆ, ರಸ್ತೆಗಳನ್ನು ಅಗಲೀಕರಣ ಮಾಡಬೇಕಂತಾನೆ ರೆಗ್ಯುಲೇಷನ್ ಮಾಡಿ ಕಳಿಸಿದ್ವಿ. ಅವಾಗ ಅವಾಗ ಈ ಜೈಪುರದ ಇದು ಅಂಗಡಿ ಮಾಲೀಕರೆಲ್ಲ ಬಂದು ಸಪೋರ್ಟ್ ಮಾಡಿದರೆ ಒಂದು ಇಪ್ಪತ್ತೈದು ಅಡಿ ಬಿಟ್ಕೊಡಿ ಅಂತೇಳಿ ಅವತ್ತು ರಿಕ್ವೆಸ್ಟ್ ಮಾಡುವಾಗ ಇಪ್ಪತ್ತೈದು ಬಿಟ್ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅವಾಗ ಅವಾಗ ಅದನ್ನು ನಾವು ಕಳಿಸಿದ್ವಿ ಸರ್ಕಾರಕ್ಕೆ. ಇದುವರೆಗೆ ಅದನ್ನು ಏನೂ ಸುದ್ದಿ ಇಲ್ಲ. ಆದರೆ ಅದು ಎಲ್ಲರೂ ನಮಗೆ ರೋಡಲ್ಲಿ ಹೋಗೋರೆಲ್ಲ ಹೇಳ್ತಾ ಇರ್ತಾರೆ ಅಗಲೀಕರಣ ಮಾಡಿ ಪಂಚಾಯತಿ ಅಂತ. ಪಂಚಾಯತಿ ಅನುದಾನ ಇದ್ದರೆ ಮಾಡ್ಬೋದು, ಪಂಚಾಯತಿಯಲ್ಲಿ ಅನುದಾನ ಇಲ್ಲ. ಶಾಸಕರ ಮನಸ್ಸು ಮಾಡಬೇಕು, ಅದು ಆಗ್ತದಂತ ನಮಗೆ ನಂಬಿಕೆ ಈಗ ಸರ್ಕಾರದ. ಯಾಕಂದ್ರೆ ಈಗ ಫ್ರೀ ಯೋಜನೆ ಇರೋದ್ರಿಂದ ಇದು ಮಾಡ್ತಾರಂತ ನಮಗೆ ಗೊತ್ತಿಲ್ಲ.
ಕರುಣಾಕರ್ ಅವರೇ, ನೀವು ಬೇಸಿಕ್ಲು ಕೂಡ ಬಿಜೆಪಿಯಿಂದ ಬಂದಂತವರು, ಕಳೆದ ಕೆಲ ದಶಕಗಳಿಂದಲೂ ಕೂಡ ಬಿಜೆಪಿ ನಿರಂತರವಾಗಿ ತೊಡಗಿಸಿಕೊಂಡಿರುವಂತದ್ದು, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಈಗ ಒಬ್ಬ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರುವಂತದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಈಗ ಪಕ್ಷ ಬಿಜೆಪಿಯಿಂದ ಬಂದರೆ ಸುಮ್ಮನೆ ಅಧ್ಯಕ್ಷ ಸ್ಥಾನ ಸಿಗೋದಿಲ್ಲ. ಯಾಕಂದ್ರೆ ಸುಮ್ಮನೆ ಇದ್ರೆ ಯಾರು ಅಧ್ಯಕ್ಷ ಸ್ಥಾನ ಒಂದು ಮೆಂಬರ್ ಆಗ್ಬೇಕಂದ್ರೆ ಸುಮ್ಮನೆ ಇದ್ರೆ ಮೆಂಬರ್ ಆಗ್ಲಿಕ್ಕಾಗಲ್ಲ. ಯಾಕೆಂದ್ರೆ ಅದಕ್ಕೊಂದು ಮೂಲ ಬೇಕು. ಮೂಲ ಅಂದ್ರೆ ಏನಂದ್ರೆ ಜನಗಳ ಬೆಂಬಲನೂ ಬೇಕು. ಜನಗಳ ಬೆಂಬಲ ಅಂದ್ರೆ ಸುಮ್ಮನೆ ಕೂತ್ರೆ ಜನಗಳ ಬೆಂಬಲ ಬರುವುದಿಲ್ಲ. ಅದಕ್ಕೆ ಮೂಲ ಅಂದ್ರೆ ನಮಗೆ ಹೇಳಕ್ ಹೋದ್ರೆ ನಮ್ಮ ಪಾರ್ಟಿಯಲ್ಲಿ ಇಷ್ಟು ಬೆಳಿಬೇಕಾದ ಜೀವರಾಜನೇ ಕಾರಣ. B J P M L A ಮಾಜಿ ಶಾಸಕರು ಜೀವರಾಜನೇ ಕಾರಣ. ಯಾಕಂದ್ರೆ ನಾವು ಒಂದು ಲೇಬರ್ ಕುಟುಂಬದಿಂದ ಬಂದವರು, ಒಂದು ಎಸ್ಟೇಟಿಂದ ಬಂದವರು. ಹಂಗೆ ಇರ್ಬೇಕಾದ್ರೆ ನಾವು ಇಷ್ಟು ಬೆಳಿಬೇಕಾದ್ರೆ ಜೀವರಾಜನೇ ಕಾರಣ. ಏನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅವರೊಂದು ಎಮ್ ಎಲ್ ಎ ಆಗಿರುವಾಗ ನಮ್ಮನ್ನೊಂದು ಗುರುತಿಸಿ ನಾವು ಅವ್ರು ಏನಾದರೂ ಹೇಳಿದ್ರೆ, ನೋಡ್ರಿ ನಮ್ಮ ಈ ಕರುಣಾಕರ್ ಅವ್ರು ಬಂದಿದ್ದಾರೆ, ನಮ್ಮ ತಂಬಿಯವರು ಇದ್ದಾರೆ, ನೀವು ಅಧಿಕಾರಿಗಳಿಗೆ ಹೇಳ್ತಾರೆ ಇನ್ನು ಇವ್ರು ಬಂದ್ರೆ ಪಾಪದವರಿಗೆ ಲೇಬರ್ಸು ಯಾರೇ ಬಂದ್ರೆ ಏನೇ ಕೆಲಸ ಮಾಡಿಕೊಡಿ ಅಂತ ಹೇಳಿ ಅವ್ರು ಹೇಳಿದ್ರಿಂದ ಎಲ್ಲ ಅಧಿಕಾರಿಗಳು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಜನಗಳ ಕೆಲಸಗಳನ್ನು ಮಾಡೋದ್ರಿಂದ ಅವರಿಂದ ನಮಗೆ ಜನಗಳ ಕೆಲಸ ಮಾಡೋಕ್ಕಾಯಿತು. ಹಂಗಾಗಿ ಅದು ಅವಕಾಶ ಬಂದಿದೆ, ಅವರಿಂದನೇ ನಾವು ಹೇಳ್ಬೋದು.
ಕರುಣಾಕರ್ ಅವರೇ, ಈಗ ನೀವು ಮೊದಲ ಬಾರಿ ಗ್ರಾಮ ಪಂಚಾಯತ್ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗ್ತೀರಾ, ಪ್ರಸ್ತುತ ಅಧ್ಯಕ್ಷರಾಗ್ತೀರಾ. ಇನ್ನೇನು ಹನ್ನೊಂದು ತಿಂಗಳಲ್ಲಿ ಮತ್ತೊಮ್ಮೆ ಈಗ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಕರುಣಾಕರ್ ಅವರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಇದೆಯಾ?
ನಮಗೆ ಪಾರ್ಟಿ ಬೆಳಿಬೇಕಂತ ನಮಗೆ ಆಸೆ ಇದೆ. ಎಲೆಕ್ಷನ್ ಕಂಡಕ್ಟ್ ಮಾಡ್ಬೇಕಂತ ಪಾರ್ಟಿ ತೀರ್ಮಾನ, ನಮ್ದು ಏನು ತೀರ್ಮಾನ ಇಲ್ಲ. ಪಾರ್ಟಿ ಯಾರನ್ನ ಆಯ್ಕೆ ಮಾಡ್ತಾರೋ ಅದಕ್ಕೆ ಬದ್ಧವಾಗಿರ್ತೀವಿ.
ಅಲ್ಲ, ಪಕ್ಷ ನಿಮ್ಮನ್ನ ಆಯ್ಕೆ ಮಾಡೋದು ಬೇರೆ ಪ್ರಶ್ನೆ.
ಹಾಂ,
ಕರುಣಾಕರ್ ಅವರಿಗೆ ವೈಯಕ್ತಿಕವಾಗಿ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಲು ಆಸೆ ಇದೆಯಾ ಇಲ್ವಾ?
ಅದು ನಮಗೆ ವೈಯಕ್ತಿಕವಾಗಿ ಇಲ್ಲ, ಜನ ಅಭಿಪ್ರಾಯ ಏನಿದೆ ಗೊತ್ತಿಲ್ಲ, ನಮ್ದು ಅಭಿಪ್ರಾಯ ಇಲ್ಲ. ನಾವು ಪಕ್ಷದ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ ಬಿಟ್ಟರೆ ನಮ್ದು ಏನು ವೈಯಕ್ತಿಕವಾಗಿ ಇಲ್ಲ. ನಾವು ಇನ್ನೊಬ್ಬನ ಗೆಲ್ಸಕ್ಕೆ ನೋಡ್ತೀವಿ, ಯಾಕಂದ್ರೆ ನಮ್ಮ ಊರಿನಲ್ಲಿ ಪಾರ್ಟಿ ಬೆಳಿಬೇಕಂತಲೇ ನೋಡ್ತೀವಿ. ಯಾಕಂದ್ರೆ ಪಾರ್ಟಿಯಿಂದ ಹಲವು ಕೆಲಸಗಳಾಗಿದೆ. ನಾವು ಬಂದ ಮೇಲೆ ಪಾರ್ಟಿಯನ್ನು ಬೆಳೆಸೋಕ್ಕೆ ನೋಡಿದೀವಿ ಬಿಟ್ಟರೆ ಕೆಲಸ ಆಗಿದೆ. ನಾವು ಯಾವ ಯಾವ ಪಕ್ಷದವರನ್ನು ವಿರೋಧವೂ ಮಾಡ್ಕೊಂಡಿಲ್ಲ. ಯಾವುದು ಕಾಂಗ್ರೆಸ್ನವರು, ನಮ್ಮ ಊರಿನ ಗ್ರಾಮಸ್ಥರು ಕಾಂಗ್ರೆಸ್ ಅವರು ಬಂದ್ರು ನಾವು ಕೆಲಸ ಮಾಡ್ತೀವಿ, ಜೆ ಡಿ ಎಸ್ ಅವರು ಬಂದ್ರು ಕೆಲಸ ಮಾಡ್ತೀವಿ. ನಾವೆಲ್ಲ ಅಣ್ಣ ತಮ್ಮ ತಾನೇ ಕೆಲಸ ಮಾಡ್ತೀವಿ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಎಲೆಕ್ಷನ್ಗೆ ಹೋಗ್ತೀವಿ ಅಷ್ಟೇ ಬಿಟ್ಟರೆ ಬಾಕಿ ಟೈಮಲ್ಲಿ ಅಣ್ಣ ತಮ್ಮ ತಾನೇ ಕೆಲಸ ಮಾಡ್ತೀವಿ. ಯಾರನ್ನು ವಿರೋಧ ಮಾಡ್ಕೊಳ್ಳ. ಆ ದೇವರ ಇಚ್ಛೆಯಿಂದ ನಾವು ಇಲ್ಲಿ ತನಕ ಬೆಳೆದಿದ್ದೀವಿ.
ಕರುಣಾಕರ್ ಅವರು ಪ್ರಮುಖವಾಗಿ ಈಗ ಜೈಪುರದಲ್ಲಿರುವಂಥದ್ದು ಬಿಜೆಪಿ ಬೆಂಬಲಿತ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತ್ ಆಡಳಿತ ಇರುವಂಥದ್ದು. ಈಗ ಮತ್ತೊಮ್ಮೆ ಏನು ಹನ್ನೊಂದು ತಿಂಗಳ ಚುನಾವಣೆ ನಡೀತಾ ಇದೆ, ಮತ್ತೊಮ್ಮೆ ಬಿಜೆಪಿ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ನಿಮಗೆ?
ನಮಗೆ ಮತ್ತೊಮ್ಮೆ ಬರೋದು ಕೆಲವರಿಗೆ ಅಸಮಾಧಾನ ಇದೆ, ಬರಲ್ಲ, ಬರ್ತದೋ ಬರಲ್ವೋ ಅಂತ ಇದೆ. ಆದರೆ ನನಗೆ ಗೊತ್ತಿದ್ದಂಗೆ ಜನಗಳಿಗೆ ಸರ್ಕಾರದ ಒಂದು ಹೊರೆ ಇದೆ, ಸಣ್ಣ ಪುಟ್ಟ ಈ ಕಂದಾಯದ ಅದರದ್ದು ಅಂತ. ಮತ್ತು ಯಾವುದೇ ನಮ್ಮ ಮೆಂಬರ್ಗಳು ಎಲ್ಲರೂ ಮತ್ತೊಮ್ಮೆ ಬರ್ಬೋದು ಅಂತ ಮತ್ತೊಮ್ಮೆ ಬರೋ ಬರ್ತಾರೆ, ಏನು ಅದರಿಂದ ಸಮಸ್ಯೆ ಇಲ್ಲ, ಬಂದೇ ಬರ್ತಾರೆ. ನೆಕ್ಸ್ಟ್ ಬೋರ್ಡ್ ಬಂದೇ ಬರ್ತದೆ. ಅಂದರೆ ಇಷ್ಟು ಸಂಖ್ಯೆ ಬರ್ತದೆ ಅಂತ ಹೇಳೋಕ್ಕಾಗಲ್ಲ, ಬೋರ್ಡ್ ಬಂದೇ ಬರ್ತದೆ.
ಕರುಣಾಕರ್ ಅವರೇ, ಕೊನೆಯದಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಕರ್ತರಾಗಿ ದುಡಿದಿದ್ದೀರಾ. ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರುವ ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ನಮಗೆ ಪಕ್ಷ ಅಧಿಕಾರ ಕೊಟ್ಟಿದೆ, ಪಕ್ಷ ಕೊಟ್ಟಿದೆ, ಕಾರ್ಯಕರ್ತರು ನನ್ನನ್ನು ಬೆಳೆಸಿದ್ದಾರೆ. ಕಾರ್ಯಕರ್ತರಿಗೆ ಧನ್ಯವಾದಗಳು. ಅವ್ರದ್ದು ಋಣ ಸುಮಾರಿದೆ ತೀರ್ಸೋಕ್ಕೆ, ಇದು ಇಷ್ಟರಲ್ಲಿಯೇ ತೀರ್ಸೋಕ್ಕಾಗಲ್ಲ, ಇನ್ನು ಒಂದು ಕಾಲು ವರ್ಷದಲ್ಲಿ ಏನು ತೀರ್ಸೋಕ್ಕಾಗಲ್ಲ. ಅವ್ರ ಋಣ ಸುಮಾರಿದೆ. ಆ ಋಣ ಅವರು ಅವರ ಕಷ್ಟ ಸುಮಾರು ಇರ್ತದೆ. ನೀರು, ಕುಡಿಯೋ ನೀರಿಂದು, ರಸ್ತೆಗಳು, ಮನೆಗಳು ಎಲ್ಲದೂ ಕೇಳ್ತಾ ಇರ್ತಾರೆ, ಎಲ್ಲದಕ್ಕೂ ಬರ್ತಾ ಇರ್ತಾರೆ. ಹಂಗಾಗಿ ಅವ್ರ ಋಣ ಸುಮಾರಿದೆ, ಅವ್ರ ಋಣದಲ್ಲಿ ನಾವು ಇದ್ದೀವಿ. ನಾವು ಎಷ್ಟು ಮಾಡಿದ್ರು ನಾವು ಋಣ ತೀರ್ಸೋಕ್ಕೆ ಕಷ್ಟ ಇದೆ, ಅದು ಮಾಡಿದಷ್ಟು ಸುಲಭ ಇಲ್ಲ. ಅದು ಮಾಡ್ತಾ ಯಾವ ಯಾರು ಬಂದರೂ ನಾನು ಮಾಡಲೇಬೇಕು ಅವ್ರ ಋಣ. ಒಬ್ಬರಿದ್ದಾರೆ ಒಬ್ರಿಗೆ ಕಷ್ಟ ಬಂದೇ ಬರ್ತದೆ. ಇದನ್ನು ದೇವರ ಇಚ್ಛೆಯಿಂದ ಇನ್ನೂ ಎಷ್ಟು ಕೈಕಾಲು ಸುಖ ಕೊಡ್ತಾರೋ ಅಷ್ಟು ದಿನ ನಮ್ಮಿಂದ ಆಗೋ ಕೆಲಸ ನಾವು ಮಾಡ್ತೀವಿ.
ಕರುಣಾಕರ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಜೈಪುರ ಪಂಚಾಯತಿಯ ಕುರಿತಾಗಿ ನೀವು ಕಂಡಿರುವಂತಹ ಕನಸಾಗಿರ್ಬೋದು, ಹಾಗೆ ಇನ್ನೊಂದು ಹನ್ನೊಂದು ತಿಂಗಳಲ್ಲಿ ಬರ್ತಿರುವಂತಹ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಕರುಣಾಕರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.